ಸಂಕೋಚದ ಮುನ್ನುಡಿ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯು ನೀ ಮುಸ್ಸಂಜೆಯು ನೀ ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವನೇ ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಅಂದಿಗೂ ನೀ.
ಹಶಪ್ಪ, ಊರು ಅಂತಂದ್ರೆ ಹೀಗಿರ್ಬೇಕು ಕಣ್ರಿ, ಚಂದಳ್ಳಿ ದೊಡ್ಡಿ ತರ ಇರ್ಬೇಕು. ಆ ಹಾ ಹಾ ಹಾ, ಎಲ್ಲಿಂದ ಎಲ್ಲಿ ಕಣ್ಣಾಡ್ಸಿದ್ರು ಬರೀ ತುಂಡೈಕ್ಲೆ ಕಾಣ್ತಾವಲ್ಲಪ್ಪ. ಲ, ಇನ್ನೂ ಮೀಸೆನೆ ಬಂದಿಲ್ಲ, ಆಗ್ಲೇ ಹೂವೆಸಿತೀಯ ನೀನು ಬಡಿ ಇದ್ನೆ. ಆ ನೀನ್ ಕಟ್ಕೊಂಡವಳು ಮಾತ್ರ ನಿಂತ ಉಣ್ಣದೆಯ ಸರಿಯಾಗಿ. ಶಪ್ಪ, ಇನ್ಮೇಲೆ ಹೀಗೆ ಊರಲ್ಲೇ ಇದ್ಬಿಡ್ಬೇಕು ಅಂತ ಆಸೆ ಆಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ಪರ್ಮನೆಂಟ್ ಆಗಿ ಈ ಊರಲ್ಲೇ ಇರೋ ತರ ನೋಡ್ಕೋಬೇಕು.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಸವಿಗಳಿಗೆ ರಸಜೀವಿಗಳಿಗೆ ನಿನ್ನಂತರಂಗ ಮಧುರಂಗ.
ಲೋ, ಯಾವನ ನೀನು ದನ ನುಗ್ದಾಗೆ ನುಗ್ಗಿ ಬಂದು ಹಂಗ್ ಗುದ್ದದಲ್ಲ, ನೀನ್ ಗುದ್ದಿರೋ ರಪ್ಸಕ್ಕೆ ನನ್ ಸಾಮಾನೆಲ್ಲ ಉದ್ರೋಯ್ತಲ್ಲ, ಯಾರೋ ಹೊಡೆ ಅದಕ್ಕೆ.
ರೇ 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 ಏನಂದ್ರೆ ನಾನ್ ಗೊತ್ತೋದ್ ಬಿರ್ಸ್ಕೆ ನಿಮ್ ಸಾಮಾನ್ ಬಿದ್ದೋಯ್ತಾ? ಸಾರೆ ರೇ ಸಾರೆ, ಯಾವ್ದೋ ಮೂಡಲೆ ಕನ್ಸ್ ಕಾಣ್ಕೊಂಡು ಬರ್ತಾ ಇದೆ, ಏನೋ ಗೊತ್ತಿಲ್ದಾನೆ ನಮ್ದು ನಿಮ್ಗೆ ತಗುಲು ಬಿಡ್ತೋ ಬಿಡ್ರಿ, ಬೇಜಾರ್ ಮಾಡ್ಕೋಬೇಡ್ರಿ, ನಿಮ್ ಸಾಮಾನ್ನ ನಾನೇ ಇಟ್ಕೊಡ್ತೀನಿ
ಇಷ್ಟು ಊರು ಸುತ್ತಾಡಿದ್ರು ಅದನ್ನ ಯಾರ ಕೈಲೂ ಮುಟ್ಸಿಲ್ಲ. ನಮ್ ಸಾಮಾನ ನಾವೇ ಎತ್ಕೋತೀವಿ. ಲೇ, ನಿನ್ನಂತ ಪೋಲಿ ಹುಡುಗ್ರನ್ನ ಹ ನನ್ ಸರ್ವಿಸಲ್ಲಿ ಎಷ್ಟು ಜನನ ನೋಡಿದೀನಿ ಗೊತ್ತಮ್ಮ.
ರೇ. ಬೇಜಾರ್ ಮಾಡ್ಕೋಬೇಡ್ರಿ, ನಾನು ಅಂತ ಪೋಲಿ ಹುಡುಗನ್ ಜಾತಿಗೆ ಸೇರ್ದನಲ್ಲ ಕಣ್ರಿ.
ನೋಡಿದ್ರೆ ಗೊತ್ತಾಗುತ್ತೆ.
ನೀವು ಬೇಕಾದ್ರೆ ನೋಡಿ ನಮ್ಮೂರ್ ಹೆಂಗ್ ಎಷ್ಟು ಜನ ಕುಂತವ್ರೆ, ಕೇಳ್ಬಿಡ್ಬೇಕಾರ ನಾನು ಎಂತ ಹುಡುಗ ಅಂತ ಅವ್ರು ಹೇಳ್ಬಿಡ್ತಾರೆ, ನೀ ಕೇಳ್ಬಿಡು.
ಹಾ ಹಾ, ಅದಕ್ಕೆ ಯಾರು ಓ ಅಂತ ಇಲ್ಲ ಅಲ್ಲಿ.
ಅದ್ ಅದ್ ಸರಿ ಚೂರು ಹೇಳ್ರಕ್ಕ ಹೋಲಿ.
ಹ್ಮ್,
ಅದ್ ಸರಿ, ನೀವು ನಮ್ಮೂರಿಗೆ ಹೊಸಬ್ರು ಅನ್ನೋ ತರ ಕಾಣ್ತಾ ಇದೀರಲ್ಲ, ನಿಮ್ ಹೆಸ್ರೇನೋ?
ನನ್ನ ಹೆಸರು ಕನಕ ಅಂತ. ಈ ಊರಿಗೆ ಹೊಸದಾಗಿ ಬಂದಿರೋ ಅಂಗನವಾಡಿ ಟೀಚರ್.
ಓ, ನಮ್ಮೂರು ಬಂದಿರೋ ಅಂಗನವಾಡಿ ಟೀಚರು ನೋಡಿ ಐಕ್ಲೆಲ್ಲ ಅದಕ್ಕೆ ಕಾಯ್ತಾವ್ರೆ.
ಹೌದು. ಹ್ಮ್
ಅಂಗನವಾಡಿಗೆ ನಮ್ಮೂರಲ್ಲಿ ಹೊಸ ಟೀಚರ್ ಬರ್ತಾರೆ ಅಂತ ಬೆಳಿಗ್ಗೆ ಹೇಳ್ತಾ ಇದ್ರು.
ಹ್ಮ್ ಆ ಆ
ನೀವೇ ಅನ್ನೆ ಆ ಟೀಚರು ಮಂತ ಐಕ್ಳು ನಾಳೆಗೆ ಮನಿ ಕಾಣೋದಿಲ್ಲ, ಟೀಚರ್ಗೆ ಕಾಯ್ತಾ ಇರ್ತಾರೆ ಅಂಗನವಾಡಿಗೆ ಬರ್ತಾರೆ ಟೀಚರು ಅಂತ. ನೋಡ್ರಲ್ಲ, ನಾಳೆ ಅಂಗನವಾಡಿಗೆ ಮಿಸ್ ಮಾಡಿ ಹೊಂಟಾಗೆ. ಅಂಗನವಾಡಿ ಉಪ್ಪಿಟ್ಟು ಮಕ್ಳಿಗೆಲ್ಲ ಇಟ್ಟಿಟ್ಟು ಮೇಡಮ್ಗೆಲ್ಲ ಬಕ್ಕಿಡೋ ಕೆಲಸ ನಿಮ್ದು.
ಇನ್ನೊಂದ್ಸತಿ ಅಂಗನವಾಡಿ ಟೀಚರ್ ಬಗ್ಗೆ ಕೆಟ್ಟದಾಗ ಮಾತಾಡ್ತು ಅಂತಂದ್ರೆ ಹಿಂದ್ಗಡೆಯಿಂದ ಹಾಕಿದ್ರೆ ಮುಂದ್ಗಡೆಯಿಂದ ಬಂದ್ಬಿಡ್ಬೇಕು, ಹುಷಾರ್. ಕೆಟ್ಟ ಕೋಪ ಬರುತ್ತೆ ಅಷ್ಟೇ ನನ್ಗೆ.
ಬೇಜಾರ್ ಮಾಡ್ಕೋಬೇಡ್ರಿ, ಏನೋ ತಮಾಷೆಗಂದೆ, ಅಷ್ಟಕ್ಕೆ ಯಾಕೆ ಕೋಪ ಮಾಡ್ಕೋತೀರಾ? ಅದು ಸರಿ, ನಿಮ್ಮೂರ್ ಯಾವ್ದು ಅಂತ ಹೇಳಿಲ್ವಲ್ಲ?
ಹ್ಮ್ ನಮ್ಮೂರ ನಮ್ಮೂರು ಚಡ್ಡಿ ದೊಡ್ಡಿ ಅಂತ.
ರೇ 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 ಏನ್ರಿ ಹೇಳ್ತಾ ಇದ್ದೀರಾ? ಚಡ್ಡಿ ದೊಡ್ಡಿ. ನಾನು ಚನ್ನಿ ದೊಡ್ಡಿ ಕೇಳೀನಿ, ಚನ್ನಪ್ಪನ ದೊಡ್ಡಿ ಕೇಳೀನಿ, ರಾಜೇಗೌಡನ್ ದೊಡ್ಡಿ ಕೇಳೀನಿ, ಚಂದಳ್ಳಿ ದೊಡ್ಡಿ ಕೇಳೀನಿ, ಇದ್ಯಾವ್ದ್ರಿ ಚಡ್ಡಿ ದೊಡ್ಡಿ?
ನಮ್ಮೂರು ಕಣ್ರಿ.
ಸರಿ ಹೋಗ್ಲೇ ಬಿಡ್ರಿ. ನಿಮ್ಮ ತಾಲೂಕು ಯಾವ್ದು ಅಂತ ಹೇಳ್ರಿ.
ಅದ ಲಾಡಿ ದೊಡ್ಡಿ.
ರೇ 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 ಕನಕವ್ರ, ಏನ್ರಿ ಹೇಳ್ತಾ ಇದ್ದೀರಾ? ಊರ್ ಕೇಳೋದ್ರೆ ನಾಡಿ ದೊಡ್ಡಿ ಅಂತೀರಿ, ಚಟ್ ಚಡ್ಡಿ ದೊಡ್ಡಿ ಅಂತೀರಿ, ತಾಲೂಕ್ ಕೇಳಿದ್ರೆ ನಾಡಿ ದೊಡ್ಡಿ ಅಂತೀರಿ. ನನಗೆ ಯಾಕೋ ಒಂದು ನಿಮ್ಮ ಮೇಲೆ ಸಣ್ಣ ಅನುಮಾನ ಕಣ್ರಿ. ಸರಿ ಹೋಗ್ಲೇ ಬಿಡ್ರಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಹೇಳ್ರಿ.
ನಮ್ ಜಿಲ್ಲೆ ತುಂಬಾ ದೊಡ್ಡದು ಅಂತ ಹೇಳಿ ಎತ್ಕೊ ಹೊಂಟೋಯ್ತೀನಿ ಮೈಸೂರಿಗೆ, ಗ್ಯಾರಂಟಿ ಕಾಲ ನಿನ್ನ. ಹಂಗೆ ಬಾಯಿ ಬಿಟ್ಕೊಂಡೆ ಕೂತಿರ್ ನೀನು. ನಮ್ಮೂರು ತುಂಬಾ ದೊಡ್ಡದು ಅಂತ ಹೇಳಿ ನಮ್ ಜಿಲ್ಲೆಗೆ ಲಂಗದ ದೊಡ್ಡಿ ಅಂತ ಹೆಸರಿಟ್ಟಿದ್ದಾರೆ
ರೇ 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 ಏನ್ರೆ ಇಲ್ಲಿ ಕುಂತೀರ ಅಂದ್ರೆ ಏನ್ರೇ ತಿಳ್ಕೊಳ್ಳೋದಿಲ್ಲ. ನೀವು ಬರೀ ಚಡ್ಡಿ ಲಂಗ ಬರೀ ಒಳಗುದ್ದೇ ಹೇಳೋದ್ರೆ ಆ ಬೋಯಲ್ರ ಇಲ್ಲಿ ಹೋಗ್ಲೇ ಬಿಡ್ರಿ.
ರೀ. ಇರೋ ಹೆಸರನ್ನ ಹೇಳ್ದೆ.
ಬರೀ ದೊಡ್ಡಿ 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 ಅಂತಿರಲ್ಲ, ಬರೀ ಚಡ್ಡಿ ಲಾಡಿ ಲಂಗು ಬಗ್ಗೆನೇ ಹೇಳ್ತಿರಲ್ಲ, ನಿಮ್ ಮೇಲೆ ಯಾಕ ಒಂದ್ ಸಣ್ಣ ಅನುಮಾನ ಹಾಕಣ್ರಿ.
ಅಯ್ಯೋ ಅನುಮಾನ ಇಲ್ಲ ಪಡ್ಬೇಡ್ರಿ, ನಿಜವಾಗ್ಲೂ ನಿಮ್ಮ ಆಣೆಗೂ ನಾನು ಹೇಳ್ತಾ ಇರೋದೆಲ್ಲ ಸತ್ಯನೇ. ಅದ್ ಸರಿ, ನಿಮ್ಮ ಹೆಸರೇನು ಅಂತ ಹೇಳಲೇ ಇಲ್ಲ.
ಓಹೋ, ನನ್ನ ಹೆಸ್ರೇ ಈಗಾರು ಕೇಳ್ದಲ್ಲ, ಹೋಗ್ಬಿಡ್ತೀನಿ.
ಆ
ನನ್ನ ಹೆಸರು ನನ್ನ ಹೆಸರು ಕೆ ಕೆ ಕೃಷ್ಣ ಅಂತ.
ಆ
ಯಾಕೆ ಅಂದ್ರೆ
ಕೃಷ್ಣ ಏನೋ ಸರಿ, ಅದೇನದು?
ಅದೇ ಯಾಕೆ ಅಂದ್ರೆ ನೀವು ಬೇಕಾದ್ರೆ ಪ್ರೀತಿಯಿಂದ ಕಿಟ್ಟಿ ಕಿಟ್ಟಿ ಅಂತ ಕೂಗಿ.
ಆ ಆ ಅದ್ ಸರಿ, ಕೃಷ್ಣ ಏನೋ ಸರಿ, ಅದೇನದು ಹಿಂದ್ಗಡೆ ಕೇಕೆ?
ಕೆ ಕೆ ಅಂದ್ರೆ ಕೇಬಲ್ ಇಟ್ಕೊಂಡು ಕೆಲಸ ಮಾಡ್ತೋ ಇಂದ ಅದಕ್ಕೆ ಕೆ ಕೆ ಕೇಬಲ್ ಕೃಷ್ಣ ಅಂತ ಹೆಸರು.
ಹಾ
ಅದು ತುಂಬಾ ಉದ್ದ ಆಗುತ್ತೆ ಅಂತ ಸಾಟಗೆ ಸ್ವೀಟಗೆ ಕಿಟ್ಟಿ ಕಿಟ್ಟಿ ಅಂತ ಇಟ್ಕೊಂಡಿದ್ದೀನಿ.
ಹೌದಾ? ಅಂದ್ರೆ ನೀವು ಕೇಬಲ್ ಕನೆಕ್ಷನ್ ಕೊಡ್ತೀರಾ? ರೀ ಕೃಷ್ಣ ಅವರೇ, ನನಗೂ ಕೇಬಲ್ ಕನೆಕ್ಷನ್ ಬೇಕಿತ್ತು, ಕೊಡ್ತೀರಾ?
ರೇ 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 ಕನಕವ್ರ, ಎಂತ ಮಾತಾಡ್ತಾ ಇದೀರಿ? ನಿಮ್ದು ಹೊಸ ಕಲರ್ ಟಿವಿನ ಇಲ್ಲ ಹಳೆ ಮುರಿದೋಗಿರೋ ವೈಟ್ ಅಂಡ್ ಬ್ಲಾಕ್ ಟಿವಿನ ಅಂತ ಹೇಳ್ಬಿಟ್ರೆ ನಾ ಬಂದ್ ಕಲೆಕ್ಷನ್ ಕೊಡೋಕ್ ಶುರುವಾಗುತ್ತೆ.
ಯಾಕೆ ಹೊಸ ಟಿವಿ ಮಾತ್ರ ಕನೆಕ್ಷನ್ ಕೊಡೋದಾ? ಹಳೆ ಟಿವಿಗೆ ನಿಮ್ದು ಕನೆಕ್ಷನ್ ಸರಿ ಹೋಗಲ್ವಾ?
ನೋಡ್ರಿ ಕನಕ, ಹೊಸ ಮಾಡ್ಲುಗಳು ಟಿವಿಗೆ ಕಲೆಕ್ಷನ್ ಕೊಡೋರ್ಲಿ ನಾನು ಫೇಮಸ್.
ಹಾ
ಹಳೇ ಮಾಡ್ಲು ಟಿವಿಗೆ ನಮ್ಮೂರ ಚಿನ್ನ್ಯಾರ ಆನಂದ ಅವನ ಕೆ ಬಿ ಆಫೀಸಿಂದ ಹಿಡ್ದೆ ಸೋಮನಹಳ್ಳಿ ಬಿ ಪಿ ಎಲ್ ಪ್ಯಾಟಿ ಸಂಧಿ ಗುಂದಿಲೆಲ್ಲ ಕಲೆಕ್ಷನ್ ಕೊಡೋದ್ರಲ್ಲನು ತುಂಬಾ ಫೇಮಸ್ ಆಗ್ಬಿಟ್ಟವನೆ.
ಹಾ
ಎಲ್ಲೋ ಕುಂತವನೇ, ಬೇಕಾದ್ರೆ ತೋರ್ತೀನಿ ಸೊಮ್ಮೇರಿ.
ಬೇಡಪ್ಪ, ನನಗೆ ಅವನ್ ಕನೆಕ್ಷನ್ ಬೇಡ. ಹೇಗಿದ್ರು ಹೊಸ ಟಿವಿಗೆ ನೀವೇ ಕನೆಕ್ಷನ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ವಾ? ನಂದು ಹೊಸ L E D showroom T V, ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಬೇಗ ನಿಮ್ಮ ಸಾಮಾನೆಲ್ಲ ತಗೊಂಡು ಬಂದ್ಬಿಡಿ, ಕೇಬಲ್ ಕನೆಕ್ಷನ್ ಕೊಟ್ಬಿಡಿ.
ಕನಕ, ಯಾಕೆ ಹಿಂಗ್ ಮಾತಾಡ್ತೀರಾ?
ಹ್ಮ್
ನನ್ನ ಸಾಮಾನ್ಯ ಏನೋ ರೆಡಿಯಾಗಿ ಆಯ್ತೆ. ನೀನು ಇರೋ ಟಿವಿ ಇರೋ ಜಾಗನ ತೋರ್ಸ್ಬಿಟ್ರೆ ಐದು ನಿಮಿಷದಲ್ಲೇ ಕಲೆಕ್ಷನ್ ಕೊಟ್ಟು ಬಂದ್ಬಿಡ್ತೀನಿ.
ಹಾ ಹಾ ಸರಿ, ಎಲ್ಲಿ ಇದು ಎತ್ಕೊಳ್ಳಿ, ಇಲ್ಲಿ ನಿಮ್ದು ಅದು ಎತ್ಕೊಳ್ಳಿ. ಸರಿ, ಹಾಗಾದ್ರೆ ಒಂದು ಕೆಲಸ ಮಾಡೋಣ. ನಿಮ್ಮ ಬ್ಯಾಗ್ನ ನನ್ನ ಕೈಲಿ ಕೊಟ್ಬಿಡಿ, ನಾನು ತಗೊಂಡೋಗ್ತೀನಿ. ನೀವು ವೈರ್ ತಗೊಂಡು ಹಿಂದೆನೆ ಬಂದ್ಬಿಡಿ.
ರೇ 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 ಬೇಜಾರು ಮಾಡ್ಕೋಬೇಡಿ.
ಯಾಕೆ?
ಯಾಕೆ ಅಂದ್ರೆ ನನ್ನ ಸಾಮಾನು ಇರೋ ಬ್ಯಾಗ್ನ ಆ ಚಿನ್ಯಾರ ಆನಂದ ಅವನ ಕೈಲ ಮುಟ್ಸೋದಿಲ್ಲ.
ಹಾ ಹಾ
ಅಂಥದ್ರಲ್ಲಿ ನಾನು ನಿನ್ ಕೈಲಿ ಮುಟ್ಸಾನ? ನೀವು ಒಂದು ಕೆಲಸ ಮಾಡಿ,
ಏನು?
ನಂದೊಂದು ಕೇಬಲ್ ಐತೆ, ಕೊಡ್ತೀನಿ, ನೀವು ಹಿಡ್ಕಂಡು ಒಯ್ತಾ ಇರ್ರಿ, ನಾನು ನಿಮ್ಮಿಂದ ಬರ್ತಾ ಇರ್ತೀನಿ.
ಹಾ ಇದು ಕೇಬಲ್ ವೈರ, ಕರೆಂಟ್ ವೈರ್ ಇದ್ದಂಗೆ ಐತೆ.
ಇರ್ಲಿ, ಅದೇ ಕರೆಂಟ್ ಜಾಸ್ತಿ ಹೊಡಿದೋಕನ, ಕೇಬಲ್ ಹೊಡೆಯಲ್ತು.
ಹಾಂ, ನಿಂದು ಹಿಂಗದೆ. ಅಯ್ಯೋ, ಇದೇನು ಹಿಂಗದೆ?
ಅದು ಹಂಗಿದ್ರಲ್ಲ ಹೊಡಿದು.
ಹ್ಞೂ, ಅದೇನು ಹೊಡೆದೋ ಏನೋ, ಇದ್ರೊಳಗೆ ಏನು ಇದ್ದಂಗೆ ಕಾಣ್ತಾ ಇಲ್ಲ.
ಯಾರೇ ಯಾಕೆ ಇತ್ತು?
ಅಲ್ಲಿ ಮೊದಲೇ ಒಂದೇನು ಆನ್ ಆಯ್ತಲ್ಲ, ಇವನು ಒಬ್ಬ ಅಲ್ಲಿ. ಕೃಷ್ಣವ್ರೆ, ನಿಮ್ದು ಇದೆಯಾ?
ಈ ವೈರ್ನ ಹಿಡ್ಕೊಂಡಾಗ್ಲಿಂದ
ಹಾ, ಹೆಂಗದು? ಅದೇ
ಆಗತ್ತೆ ಅಂತ ಹೇಳದ್ನ ನಾನು.
ಹಂಗೆ ಕಾಣ್ತಾ ಇದ್ದಪ್ಪ ವೈರ್ ಕೊಟ್ಟೆ ಅಡ್ಗೆ ಹಾಕೋ.
ಏನೋ ಒಂಥರ ಜುಮ್ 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 ಅಂತ ಇದೆ.
ಜುಮ್ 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 ಅಂದದೆ, ಹಂಗಂದದೆ.
ಆ
ಓ
ಸರಿ, ನಾನ್ ಬರ್ತೀನಿ, ಹಿಂದ್ಗುಟ್ಟೆನೆ ಬಂದ್ಬಿಡಿ, ನಿಮಿಗೋಸ್ಕರ ಕಾಯ್ತಾ ಇರ್ತೀನಿ, ಸರಿಯಾ?
ಕನಕ, ನನ್ ನನ್ನ ಸಾಮಾನ ನೀನು ಹಿಡ್ಕ ಒಯ್ತಾ ಇದ್ರೆ ಹೆಂಗೆಂಗೋ ಆಯ್ತದೆ ಕಣೆ,
ಹೆಂಗೆಂಗೋ ಹೆಂಗಾಯ್ತದೆ?
ಹಂಗೆ ಆಯ್ತಾ ಇದೆ.
ಒಂದ್ ಒಂದ್ ಕೇಬಲ್ ಕೇಬಲ್ ವೈರ್ ತರಕ್ಕಾಗಲ್ಲ ನಿಮ್ಗೆ? Cable wire.